ಶೂರ್ಪನಖಿಯಂತೆ.
ಏ ಬಿಡ್ರಿ, ನೀವೇನಂದ್ರೆ ನನಗೇನು ಅರ್ಥ ಆಗ್ಲಿಲ್ಲ. ಅಲ್ರಿ, ಅದೇನೋ ಗೊಗ್ಗರ ಅಂದ್ರಲ್ಲ, ಹಂಗಂದ್ರೇನ್ರಿ?
ಲೇ, ಗೊಗ್ಗರ ಅಂದ್ರೆ ಗೊರವಂಕ. ಕಡ್ಲಿ ಹೊಲ ಕೆರಗ್ತಾವಲ್ಲ, ಗೊರವಚ್ಚಿ ಅಂತ ಇರ್ತಾವಲ್ಲ, ಅವು ಹೊಲ್ದಾಗ ವೈ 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 ಅಂತಿರ್ತಾವ ನೋಡು. ಹಂಗಾಕತ್ ಮಾರಾಳ ನೀನು ಮಾತಾಡಿದ್ರೆ.
ಅಷ್ಟು ಚಂದ ಆಗ್ತದೇನ್ರಿ ನಾವು ಮಾತಾಡಿದ್ರೆ?
ನಿನ್ನ ನಡೆಯು ನಾಗರದಂತೆ. ನೀ ನಡ್ಕೊಂತ ಹೋಗ್ತಿದ್ರೆ ಹೆಂಗಾಕತ್ತಪ್ಪ ಅಂತಂದ್ರೆ, ಕಡ್ಲಿ ಹೊಲ್ದಾಗ ಕರೀ ನಾಗರವು ಸುಳು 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 ಓದಂಗ ಆಕೈತ್ ನೋಡು ಮಾರಾಳ.
ಏ ಬಿಡ್ರಿ, ನಾಗ ನೋಡ್ದಂಗ್ ನಡಿತೀನಿ ನಾನು. ಸುಮ್ಮನ ಅಂತಂದು ಏನಾರ ಮಾತಾಡ್ತೀರಲ್ಲ. ಅಲ್ರಿ, ಅದೇನೋ ರೊಚ್ಚು ಅಂದ್ರಲ್ಲ, ಹಂಗಂದ್ರೇನ್ರಿ?
ತೋ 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 ತೋ. ಲೇ, ರೊಚ್ಚ ಅಲ್ಲ ಲೇಪ್ಪ, ಅದು ರಚ್ಚ ಅಂದ್ರೆ ತೇರ್ ನೆಳೆಯೋ ಹಗ್ಗ.
ಮತ್ತೆ ಹ್ಮ್
ತಿರುಗಿ ಸ್ವಲ್ಪ ಕಡೆಗೆ. ನಿನ್ನ ಜಡಿ ಹೆಂಗದವಪ್ಪ ಅಂತಂದ್ರೆ ನಮ್ಮೂರ್ ಗಡ್ಡಿ ತೇರ್ ಎಳೆಯೋ ಹಗ್ಗದಂಗದ ನೋಡು ಮಾರಾಳ.
ಏ ಬಿಡ್ರಿ, ಅಷ್ಟು ದಪ್ಪ ಅದಾವೆ ನನ್ನ ಕೂದಲು.
ಲೇ, ಅಷ್ಟು ದಪ್ಪಲ್ಲ ಅದ ಅರ್ಥ, ಅಷ್ಟು ಗಟ್ಟಿಗದವಂತ ಅರ್ಥ.
ಹ್ಮ್ ಹೋಲ್ ಬಿಡ್ರಿ, ಅದೇನೋ ಬಣ್ಣ ಕತ್ತಲೆ ಅಂದ್ರಲ್ಲ, ಅಷ್ಟು ಕರಗದಿನೇನ್ರಿ ನಾನು?
ಇಲ್ಲ ಐತ್ ನೋಡ್ರಿ ವಿಷಯ, ಅಷ್ಟೇನ್ ಕರಗಿಲ್ಲ ಬಿಡು ನೀನು.
ಮತ್ತ
ನೀ ಹೆಂಗದಿಯಪ್ಪ ಅಂತಂದ್ರೆ ನಮ್ಮ ಲಿಂಗದ ಕಂತಿ ನೋಡಿ ಏನ, ಆ ಲಿಂಗದ ಕಂತಿ ಮಿಂಚಿದಂಗ ಮಿರಿ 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 ಮಿಂಚಿತಿ ನೋಡು ಮಾರಾಳ.
ಹಾ ಹಾ ಹ್ಮ್ ಇದ್ದೇನೆ. ನನ್ನ ಲಗ್ನ ಆಗ ಮುನ್ನ ಈಕಿನ ಇರ್ಲಿ, ಈಕಿನ ಕೆಂಪಗದಳ ಅಂತಿದ್ರಿ. ಇವಾಗ ಹಿಂಗಂತಿಲ್ಲ, ಬಿಸ್ಲಾಗ ಮಳ್ಯಾಗ ದುಡುದು ದುಡುದು ತಂದು ಹಾಕಿ ಮಾಡ್ತೀನಲ್ಲ, ಅದು ಬರ್ತೈತಿ ನಿನಗ. ನೀ ಏನ್ ಮಾಡಿದಿ ಜೋಕುಮಾರ?
ಇರ್ಲಿ ಬಿಡ್ರಿ. ಅಲ್ಲಲೇ, ಈ ಪರಿ ತೀದಿ ತೀದು ತೀವುದು ತೀವುದು ನನ್ನ ಸಣ್ಣಿ ಮಾಡ್ಬೇಕು ಅನ್ಕೊಂಡು ಏನ್ಲೆ?
ಹ್ಮ್
ಹಾ, ಅಲ್ಲ, ಎಲ್ಲ ಅರ್ಥ ಆಯ್ತೇನ ಹೇಳಿದ್ದು?
ಅಲ್ರಿ, ಆಕಿ ಇನ್ನೊಬ್ಬಾಕಿ ಯಾರಕಿ? ಸೂರ್ಪನಕ್ಕಿ ಅಂದ್ರೆ ಯಾವ್ಯಾಕಿ ಸೂರ್ಪನಕ್ಕಿ?
ಆಕೆನ ಲೇ, ಆಕಿ ರಾವಣೇಶ್ವರನ್ ತಂಗಿ ಆಕಿ.
ಹ್ಮ್ ಅಬ್ಬಾ, ಅಷ್ಟು ಚಂದ ಕಾಣ್ತೀನೇನ್ರಿ ನಾನು? ಅಲ್ರಿ, ನೀವು ನಾ ಬೇಡಿದಂಗ ದಾಗಿನ್ ಮಾಡ್ಸ್ಕೊಂತ ಹೋಗ್ರಿ, ಇನ್ನ ಚಂದ ಆಗ್ತೀನಿ. ಅಲ್ರಿ, ನಂಗೊಂದು ಸುದ್ದಿ ನೆನಪಾಯ್ತು.
ಏನದು ಸುದ್ದಿ? ಒಂದಿಟ್ಟು ಪಾಡಾಗಿ ಹೇಳ್ತೇನ?
ಅಲ್ರಿ, ಆ ಮುರುಡಿ ಮುತ್ತುಗೌಡ್ರ ಹೆಂಡತಿ ಸುಗ್ಲಮ್ಮ ಅದಾಳಲ್ಲ, ಅವ್ರು ಹೆಂಗೂ ಇವಾಗ ಗರ್ಭಿಣಿ ಅದಾರ.
ಹ್ಮ್ ಹ್ಮ್ ಅದಾಳ. ಹ್ಮ್
ಅವ್ರು ಇವಾಗ ಆನಂದದಾಗ ಅದಾರ.
ಹ್ಮ್ ಅದಾರ.
ಅವ್ರಿಗೆ ಹೇಳ್ಬಾದ ದಾಗಿನ ಮಾಡಿಸ್ಕೊಡಕ.
ಅಲ್ಲಲ್ಲ, ಡಿಂಗ್ರಿ ಭಾರಿ ಐಡಿಯಾ ಹುಡುಕಿ ಬಿಡು ನೀನು.
ಮೊದ್ಲು ಯಾರು ನಾನು?
ಚಲೋ ಆಯ್ತು, ಹೇಳಿದ್ದು ಚಲೋ ಆಯ್ತು.
ಹಾ
ಸರಿ, ಹಂಗಾರ ಆ ಸುಗ್ಲಮ್ಮೂರು ಬಾಣಂತನಕ್ಕ ನಿನ್ನ ಸುಲ್ಗಿತ್ತಿನ ಮಾಡಿ ಬಾಣಂತನಕ್ ಬಿಟ್ಬಿಡ್ತೀನಿ, ಆಯ್ತಿಲ್ಲ? ನಡಿ ಲಗುನ ಮಠ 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 ಮಠ. ಏನಾಗೈತ್ರಿ? ಹಾ, ಬರಬ್ಬರಿ ಹೇಳ್ತಾರ ನೋಡಿ ಇವರು. ಗೊತ್ತಾಗೈತಿ. ಜಳಕಕ್ಕ ನೀರ್ ಕಾಸ್ ನಡಿ, ಸ್ನಾನಕ್ ಬರ್ತೀನಿ.
ಆಯ್ತು ಹಂಗಂದ್ರೆ.
ಏ ಮರ ಬೈಲ್ ಹೋಗ್ಬಿಡ ಅನ್ಕೂಡ್ಲೆ ಹಂಗೆ ಸುಳು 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 ಹೋಗೇ ಬಿಡದನ.
ಏನ್ರಿ ಮತ್ತೇನ್ ಮಾಡ್ಬೇಕು ನಿಮಗೆ?
ಈಗ ಅವಾಗ್ಲೇ ನಾ ಹಾಡ್ದೆ, ಹೌದಿಲ್ಲ?
ಏನ್ರಿ?
ಹಾಡು ಹಾಡ್ದಿಲ್ಲ, ಅವಾಗ್ಲೇ ನೀನು ವರ್ಣನೆ ಮಾಡ್ದಿಲ್ಲ.
ಹಾ ಮಾಡಿದ್ರಲ್ಲ.
ಈಗ ನೀನು ನನ್ನ ಬಗ್ಗೆ ಮಾಡ್ತೀಯನ?
ಏ ವಲ್ಲಪ್ಪನ, ಏ ಈ ಬಿಸ್ಲಾಗ ಏನ್ರಿ ಅದ?
ಇರ್ಲಿ ಮಾಡ. ಏ ಮಾಡ,
ಏ ವಲ್ಲವ ಮಾರಾಯ.
ನಂಗಾರ ನಾ ಮಾಡ್ತೀನಿ ಕೇಳು.
ಹಾ ಆಯ್ತು ಹಂಗಂತ ತಡಿ, ನಾನ ಮಾಡ್ತೀನಿ ತಡಿ.
ಹಾ ಮಾಡಂಗಾರ ನೀನೇ.
ಬೇಗ ಬಾರು ಬೇಗ ಬಾರು ನನ್ನ, ಇನ್ನು ಮೇಲೆ ನೀನು ನನಗೆ ಎಲ್ಲ. ಬೇಗ ಬಾರು ಬೇಗ ಬಾರು ನನ್ನ, ಇನ್ನು ಮೇಲೆ ನೀನು ನನಗೆ ಎಲ್ಲ. ಮನಸ್ಸು ಒಂದಾಗಿ ಜೊತೆಗೆ ಕಲೆತಾಗ, ಮನಸ್ಸು ಒಂದಾಗಿ ಜೊತೆಗೆ ಕಲೆತಾಗ, ಮೈ ಕಂಪನ ಹೃದಯ ಕಂಪನ, ಮೈ ಕಂಪನ ಹೃದಯ ಕಂಪನ.
ಬೇಗ ಬಾರೆ ಬೇಗ ಬಾರೆ ನಲ್ಲೇ, ಒಂದಾಗಿ ಬಾಳೋಣ ನೀಯೇ. ಬೇಗ ಬಾರೆ ಬೇಗ ಬಾರೆ ನಲ್ಲೇ, ಒಂದಾಗಿ ಬಾಳೋಣ ನೀಯೇ. ಮನಸ್ಸು ಒಂದಾಗಿ ಜೊತೆಗೆ ಕಲೆತಾಗ, ಕನಸು ಒಂದಾಗಿ ಜೊತೆಗೆ ಕಲೆತಾಗ, ಮೈ ಕಂಪನ ಹೃದಯ ಕಂಪನ, ಮೈ ಕಂಪನ ಹೃದಯ ಕಂಪನ. ರೋಮಾಂಚನ ರೋಮಾಂಚನ ರೋಮಾಂಚನ. ದುರ್ಜನರ ಸಂಘದಿಂದ ಕೆಟ್ಟೆ, ನಿನ್ನ ಮನಕ್ಕೆ ನೋವನ್ನು ಕೊಟ್ಟೆ. ದುರ್ಜನರ ಸಂಘದಿಂದ ಕೆಟ್ಟೆ, ನಿನ್ನ ಮನಕ್ಕೆ ನೋವನ್ನು ಕೊಟ್ಟೆ.
ಬೇಗ ಬಾರೆ ಬೇಗ ಬಾರೆ ಮಲ್ಲೇ, ಒಂದಾಗಿ ಬಾಳೋಣವಿಲ್ಲೇ. ಬೇಗ ಬಾರೆ ಬೇಗ ಬಾರೆ ಮಲ್ಲೇ, ಒಂದಾಗಿ ಬಾಳೋಣವಿಲ್ಲೇ. ಬೇಗ ಬಾರೆ ಬೇಗ ಬಾರೆ ಮಲ್ಲೇ, ಒಂದಾಗಿ ಬಾಳೋಣವಿಲ್ಲೇ. ಲಾ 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 ಲಾ.
ನೋಡಿದಿರಾ ಈ ನಮ್ಮ ಸಂಸಾರವನ್ನು? ಅಂದು ಕೈಲಾಸದ ಶಿವಸಭೆಯಲ್ಲಿ ಶಿವನ ಮುಂದೆ ಕುಣಿಯುತ್ತಿದ್ದಂತ ಭೃಂಗಿಯು ಇಂದು ಹೆಂಡತಿಯ ಕೈಗೊಂಬೆಯ.